ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಬಬಲೇಶ್ವರ ಬೆಳಕು, ಜ್ಞಾನದ ಬೆಳಕು, ಬಿಜಾಪುರದ BLD ಸಂಸ್ಥೆಯನ್ನ ಸಂಸ್ಥಾಪನೆ ಮಾಡಲಿಕ್ಕೆ ಬಂತನಾಳ ಶ್ರೀಗಳಿಗೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ನಮ್ಮ ಮಠದ ಗುರುವರಾದಂಥ ಶಾಂತವೀರ ಚತುರ್ಥ ಶಾಂತವೀರ ಶಿವಾಚಾರ್ಯ ಅಪ್ಪಗಳವರ ಅಡಿದಾವರುಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಇವತ್ತಿನ ದಿನ ಈ ನಮ್ಮ ಬಬಲೇಶ್ವರ ಐತಿಹಾಸಿಕ ನಗರಿ, ಪುಣ್ಯ ಪುರುಷರ ಬೀಡು ಆಗಿರ್ತಕ್ಕಂಥ ಬಬಲೇಶ್ವರ ಪಟ್ಟಣದಲ್ಲಿ ಜರುಗುತ್ತಿರುವಂತಹ ಅನೇಕ ನಮ್ಮ ಭಾಗದ ಅನೇಕ ರಚನಾತ್ಮಕ ಕಾರ್ಯ, ಅಭಿವೃದ್ಧಿಪರ ಕಾರ್ಯಕ್ರಮಗಳ ಭೂಮಿ ಪೂಜನ ಹಾಗೂ ಉದ್ಘಾಟನಾ ಸಮಾರಂಭ, ಅನೇಕ ಅಭಿವೃದ್ಧಿಪರ ಕಾರ್ಯಗಳ ಒಂದು ಅಭಿಯಾನ ಎನ್ನುವಂಥ ಕಾರ್ಯಕ್ರಮದ ರೂವಾರಿಗಳಾದಂಥ ಒಳ್ಳೆ ಗುರುಭಕ್ತಿ ಸಂಪನ್ನರು, ನುಡಿದಂತೆ ನಡೆಯುವ ಕರ್ತೃತ್ವಶಾಲಿ ಸಚಿವರು ಹಾಗೂ ಒಳ್ಳೆ ಛಲದಂಕಮಲ್ಲ, ಆಧುನಿಕ ಭಗೀರಥ, ನೀರಾವರಿಯ ನೆಲೆಗಾರ ಅನಿಸಿಕೊಂಡಿರ್ತಕ್ಕಂಥ ಮಾನ್ಯ MB ಪಾಟೀಲರವರೇ, ಆನಂತರ ಒಳ್ಳೆಯ ಅನುಭವದ ಮಾತುಗಳನ್ನು ಹೇಳಿರುವಂಥ ಮಾನ್ಯ MB Patil ವ್ಯಕ್ತಿತ್ವವನ್ನು ವರ್ಣಿಸಿದಂಥ ನಮ್ಮ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂಥ PLD ಸಂಸ್ಥೆಯ ಚೇರ್ಮನರು ಆಗಿರುವಂಥ ಮಾನ್ಯ PN ಬಿರಾದಾರವರೇ, ಅದೇ ಪ್ರಕಾರವಾಗಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಬೆಳೆದು ಬಂದು ಒಳ್ಳೆಯ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಹೆಸರನ್ನು ಪಡೆದಿರುವಂಥ ನಮ್ಮ ಸಂಗಮೇಶ್ ಬಬಲೇಶ್ವರ ಅವರವರೇ ಹಾಗೂ ಅವರಿವರೆನ್ನದೇ ವೇದಿಕೆ ಮೇಲೆ ಕುಳಿತಿರುವಂತಹ ಮತ್ತು ವಿಶೇಷವಾಗಿ ಪ್ರಾಸ್ತಾವಿಕ ಭಾಷಣವನ್ನ ಮಾಡಿರುವಂತಹ ಮಾನ್ಯ ಯಾವ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಅವರೇ, ಇನ್ನು ಅನೇಕ ಅಧಿಕಾರಿಗಳೇ, ಪೊಲೀಸ್ ಅಧಿಕಾರಿಗಳೇ ಮತ್ತು ಅನೇಕ ಭಾಗಗಳ ಬಂದಿರತಕ್ಕಂಥ ಗಣ್ಯಮಾನ್ಯ ಅಧಿಕಾರಿಗಳೇ ಮತ್ತು ಎಲ್ಲ ನಮ್ಮ ಭಾಗದ ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಈ ನಮ್ಮ ಕಾರ್ಯಕ್ರಮಕ್ಕೆ ಯಾವ ಮಾನ್ಯ MB ಪಾಟೀಲರ ದಿವ್ಯ ಕರ್ತೃತ್ವ ಶಕ್ತಿಯನ್ನು ಕಣ್ಣಾರೆ ಕಂಡು ಸಂತೋಷ ಪಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಊರಿನ ಗಣ್ಯಮಾನ್ಯರೇ, ನಾಗರಿಕ ಶ್ರದ್ಧಾವಂತ ನಾಗರಿಕರೇ ಹಾಗೂ ತಾಯಂದಿರೇ, ಮಾತೃಹೃದಯದ ಮಾತೆಯರೇ, ಸಮಯ ಬಹಳವಾಗಿದೆ, ಆದರೆ ಸಂತೃಪ್ತಿ ಮನಸ್ಸು ತುಂಬಿದೆ, ಸಮಾಧಾನವಾಗಿದೆ. ನಿಜವಾಗಿಯೂ ಮಾನ್ಯ MB ಪಾಟೀಲರು ಇವತ್ತು ಎಂಥ ಕಾರ್ಯವನ್ನು ಮಾಡಿದ್ದಾರೆ. ಅವರ ಮ್ಯಾಲ ಹಾಡ ಕಟ್ಟಿ ಹಾಡ ಹಾಡಬೇಕಾದ ಸಾಮಾನ್ಯ ವ್ಯಕ್ತಿಲ್ಲ. ಇಲೆಕ್ಷನ್ದಾಗ ಪ್ರಚಾರಕ್ಕೆ ಹಾಡುವುದು ಬೇರೆ, ಈಗ ಎಲ್ಲ ದಿವ್ಯ ಶಕ್ತಿಯನ್ನ, ದಿವ್ಯ ಕರ್ತೃತ್ವ ಶಕ್ತಿಯನ್ನು ತೋರಿಸಿ ಹೌದೌದನ್ನುವ ಹಾಗೆ ಎಲ್ಲರಿಗೂ ಮನವೆಂಬುವಂತೆ, ಅವರಿಗೆ ಖಾತ್ರಿಯಾಗುವಂತೆ ಎಲ್ಲ ಭಾಗದಲ್ಲಿ ಅನೇಕ ಥರದ ಅಭಿವೃದ್ಧಿಪರ ಕಾರ್ಯಗಳನ್ನು ಮಾಡಿದಂಥ ರೂವಾರಿ, ಒಳ್ಳೆ ಛಲರಂಗಮಲ್ಲ ಯಾವ ಮಾನ್ಯ MB ಪಾಟೀಲರವರ ಇವತ್ತು ಕರ್ತೃತ್ವ ಶಕ್ತಿಗೆ ತಲೆಬಾಗಬೇಕಾಗಬೇಕು. ಅದಕ್ಕೆ ಅವರು ಇಷ್ಟೆಲ್ಲ ಮಾಡಿದ್ದಕ್ಕಾಗಿ ನಾವು ಹಾರೈಸುವುದೇನೆಂದರೆ, ನಿಜವಾಗಿಯೂ ಅವರು ಇವತ್ತು ಸಿದ್ದೇಶ್ವರ ಸ್ವಾಮೀಜಿಯವರ ಆಣತಿಯಂತೆ ನಮ್ಮ ವಿಜಯಪುರ ಜಿಲ್ಲೆಯನ್ನ ನೂತನ ಕ್ಯಾಲಿಫೋರ್ನಿಯಾ ಮಾಡಿಬಿಟ್ಟಿದ್ದಾರೆ. ಸಿದ್ದೇಶ್ವರಪ್ಪಾಜಿಯವರ ಹೆಸರಿನಂತೆ, ಅವರ ಆಜ್ಞೆಯಂತೆ ಪಾಲಿಸಿ ನಮ್ಮ ಭಾಗಕ್ಕೆ ಕೆಟ್ಟ ಬರಗಾಲ, ಡೋಗಿ ಬರ, ಸಜ್ಜಿ ಬರ, ರಾಗಿ ಬರ, ಇಂಥ ಬರಗಳನ್ನು ಕಂಡಿರ್ತಕ್ಕಂಥ ನಮ್ಮ ವಿಜಯಪುರ ಜಿಲ್ಲೆಗೆ ಅಳಿಸಿ ಹಾಕಿ ಒಳ್ಳೆ ಸಮೃದ್ಧ ನಾಡನ್ನಾಗಿ ಪರಿವರ್ತಿಸಿದರು ಯಾರಾದಿದ್ರೆ ಅವರು ನಮ್ಮ ಮಾನ್ಯ MB Patil ಅವರು. ಇಂಥ ಬಿಸಿಲು ಕಾರ್ಯಕ್ರಮ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ಅವರಿಗೆ ಒಂದು ನಾವು ಹಾರೈಸುವುದೇನೆಂದ್ರೆ, ನಿಜವಾಗಿಯೂ ಇವತ್ತ ಬಹಳ ಒಳ್ಳೆಯ ಕಾರ್ಯ, ಹೌದನಂತ ಕಾರ್ಯವನ್ನು ಮಾಡಿದ್ರೆ ಎಲ್ಲರನ್ನ ನಗನಗಿಸ್ತಾ ಅವ್ರ ನಗು ಬರಬೇಕಾದ್ರೆ ಅವರ ಮನಸ್ಸು ತೃಪ್ತಿಯಾಗಿರುವಂತೆ ಅವರ ಕಾರ್ಯಗಳಾಗ್ಯಾವ. ಎಲ್ಲ ಭಾಗದ ಜನಗಳ ಆಶೋತ್ತರಗಳು ಪೂರ್ಣಗಳಿವೆ ಅಂದಾಗ ಎಲ್ಲರೂ ಸಂತೋಷ ಆಗ್ತದೆ, ನಗು ಬರ್ತದೆ. ಅಂತ ಒಳ್ಳೆಯ ನಗುವನ್ನು ತಂದ, ಅಳುವ ಮುಖದಲ್ಲಿ ನಗುವನ್ನು ಮೂಡಿಸಿದಂತ ಚಲರಂಗಮಲ್ಲ ಒಳ್ಳೆಯ ಮಹಾನ್ ಸಚಿವರು, ರಾಜಕಾರಣಿಗಳು ಆಗಿರುವಂತ ಯಾವ MB ಪಾಟೀಲರು ಇವತ್ತ ಏನಾಗಿದೆ ಅಂತ ಕೇಳಿದ್ರೆ ನಿಜವಾಗಿ ಒಂದು ಮಾತು ನೆನಪಿಗೆ ಬರ್ತಾ ಇದೆ. ಅವರು ಇವತ್ತ ನಮ್ಮಲ್ಲಿ ಬಹಳ ಅದ್ಭುತವಾದ ಕಾರ್ಯವನ್ನ ಮಾಡಿದಂಥವರಾಗಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, ಅವರು ನಮ್ಮ ಇಡೀ ವಿಜಯಪುರ ಜಿಲ್ಲೆಯಲ್ಲಿಯೇ ದೊಡ್ಡ ಶಿಕ್ಷಣ ಸಂಸ್ಥೆಯನ್ನ ನಡೆಸಿಕೊಂಡು ಶಿಕ್ಷಣ ಪ್ರಿಯರು ಹೌದು, ಯಾವ ಜಗತ್ತಿಗೆ ಒಂದು ಕಲ್ಯಾಣವನ್ನು ಮಾಡುವಂತ ಹೊಟ್ಟೆ ನೀರಾವರಿ, ಇನ್ನೂ ಅನೇಕ ಅದ್ಭುತವಾದ ಕಾರ್ಯಗಳನ್ನ, ನೆನಪಿಡುವಂತಹ ಕಾರ್ಯಗಳನ್ನ, ಎಂದಿಗೂ ಬಾರದಂತ, ಎಂದೆಂದಿಗೂ ಆಗದಂತ ಕಾರ್ಯಗಳನ್ನ ಅವರು ಅದ್ಭುತವಾಗಿ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ಹೇಳಬೇಕೆಂದರೆ ಒಂದು ಈಗ ನಮ್ಮಲ್ಲಿ ದೊಡ್ಡ ಹೋರಾಟ ನಡೆದ ವಿಧಾನಸೌಧದಲ್ಲಿ ನಾ ಮಂತ್ರಿ ಆಗ್ಬೇಕು, ನಾ ಮುಖ್ಯಮಂತ್ರಿ ಆಗಬೇಕು, ಇಂಥ ಪೈಪೋಟಿ ನಡೆದಿರುವಾಗ ನಿಜವಾಗಿ ಹೇಳ್ತೀವಿ ಗೊತ್ತ, ಯಾಕೆ ನೆನ್ಪಿಡ್ರಿ, ಈ ಸಂದರ್ಭ ಗುರುಗಳ ಆಶೀರ್ವಚನ ಯಾಕೆ ಇಟ್ಟಾರ ತಿಳ್ಕೊಳ್ರಿ ಅಂತ. ಯಾವ ಡಿ.ಕೆ ಶಿವಕುಮಾರ್ ಆಗಲಿ, ಜಾರಕೀಹೊಳಿ ಅವರಾಗಲಿ, ಇಂಥವರೆಲ್ಲರಕ್ಕೆ ಹಿಂದೆ ಹಾಕಿ ಇವತ್ತ ಅದ್ಭುತವಾಗಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗುವಂತ ಅವಕಾಶವನ್ನ ಯಾವ ಗುರುಪಾದೇಶ್ವರರು ಅವಶ್ಯವಾಗಿ ಆಶೀರ್ವಾದ ಮಾಡಲಿ ಅಂತ ಅವ್ರು ಹಾರಾಕಿದ್ರು. ಇವತ್ತ ಗುರುಪಾದೇಶ್ವರ ಅಪಾರ ಭಕ್ತಿ ಉಳ್ಳಂತ ಮಾನ್ಯ ಎಂಬಿ ಪಾಟೀಲ್ಗೆ ಅಂತ ಅವಕಾಶವನ್ನ ಗುರುಪಾದೇಶ್ವರ ಆಶೀರ್ವದಿಸಲಿ ಅಂತ ಹೃದಯದಿಂದ ಹಾರೈಸಿ ಎರಡುಗೆ ಮಂಗಲ ಮಾಡ್ತೀವಿ. ಹರ ಓಂ ಶಾಂತಿ ಶಾಂತಿ ಶಾಂತಿ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.